ಬೆಂಕಿ ಬಿದ್ದಿದೆ ಪಾಕಿಸ್ತಾನದಲ್ಲಿ. ಭಾರತ ಕಿಡಿ ಹೊತ್ತಿಸಿದೆ, ಪಾಕಿಸ್ತಾನ ಹೊತ್ತಿ ಉರಿತಾ ಇದೆ. ಸಾಮ್ರಾಟ್ ಟಿವಿಗೆ ಸ್ವಾಗತ. ನಾನು ರೋಹನ್ ಹಿರೇಮಠ್. ಭಾರತವನ್ನು ಕೆಣಕಿದ ಪಾಕಿಸ್ತಾನ ಈಗ ತಕ್ಕ ಬೆಲೆ ತೆರೆಯುತ್ತಾ ಇದೆ. ಪಾಕಿಸ್ತಾನದ ಲಾಹೋರ್ನಲ್ಲಿ ಭಾರೀ ಸ್ಫೋಟಕ ಸುದ್ದಿ ಕೇಳಿ ಬಂದಿದ್ದು ಇಡೀ ಪಾಕಿಸ್ತಾನ ಆತಂಕಗೊಂಡಿದೆ. ಸುತ್ತಮುತ್ತ ಪ್ರದೇಶಗಳಲ್ಲಿ ಎಲ್ಲ ವ್ಯವಹಾರಗಳನ್ನು ಸ್ತಬ್ಧವಾಗಿದೆ. ಇನ್ನು ಲಾಹೋರ್ನ ವಿಮಾನ ನಿಲ್ದಾಣವನ್ನು ಕೂಡ ಮುಚ್ಚಲಾಗಿದೆ. ಗಡಿಯುದ್ದಕ್ಕೂ ನಿರಂತರ ಗುಂಡಿನ ಚಕಮಕಿ ನಡೆಯುತ್ತಿರುವುದರಿಂದ ಜಮ್ಮು ಮತ್ತು ಕಾಶ್ಮೀರದ ಸಾಂಬಾ ಮತ್ತು ಕುತವಾ ಹಾಗೂ ಜಮ್ಮುವಿನ RS ಪುರ ಪ್ರದೇಶದಲ್ಲಿ ಮುಂದಿನ 72 ಗಂಟೆಗಳ ಕಾಲ ಎಚ್ಚರಿಕೆಯನ್ನ ನೀಡಲಾಗಿದೆ. ಇನ್ನು ಪಾಕಿಸ್ತಾನದ ಗಡಿಯಲ್ಲಿ ಉದ್ವೇಗತೆಯ ಹಿನ್ನೆಲೆಯಲ್ಲಿ ಅಮೃತ್ಸರ್ ವಿಮಾನ ನಿಲ್ದಾಣವನ್ನು ಸಹ ಮುಚ್ಚಿ ಹಾಕಲಾಗಿದೆ. ಎಲ್ಲ ವಿಮಾನಗಳ ರದ್ದುಗೊಳಿಸಬೇಕಾಗುತ್ತದೆ ಮತ್ತು ವಿಮಾನ ನಿಲ್ದಾಣವನ್ನು ಸಹ ಮುಚ್ಚಬೇಕಾಗುತ್ತದೆ ಎಂಬ ಮಾಹಿತಿ ಈಗಾಗಲೇ ಬಂದಿದೆ. ಇದರಿಂದ ಇಡೀ ವಿಮಾನ ನಿಲ್ದಾಣವನ್ನು ಮುಚ್ಚಿದ್ದಾರೆ. ಭಾರತ ಆಪರೇಷನ್ ಸಿಂಧೂರ ಜೊತೆಗೆ 12 ಪಾಕಿಸ್ತಾನಿ ಸೇನಾ ಸೈನಿಕರ ಸಾವಿನ ಸುದ್ದಿಯೂ ಇದೆ. ಇನ್ನು ಪಾಕಿಸ್ತಾನ ಸೇನಾ ವಾಹನ ಮೇಲೆ BLA ದಾಳಿ ಮಾಡಿತ್ತು. IED ಸ್ಫೋಟದಿಂದ ಪಾಕ್ ಸೇನೆ ವಾಹನ ಸ್ಫೋಟಗೊಂಡಿದೆ. ಈ ಘಟನೆ ಬಲೂಚಿಸ್ತಾನ ಬಲೋನ್ನಲ್ಲಿ ನಡೆದಿದ್ದು, ಇದರಲ್ಲಿ 12 ಪಾಕಿಸ್ತಾನಿ ಸೈನಿಕರು ಸಾವನ್ನಪ್ಪಿದ್ದಾರೆ. ಇದು ಈ ಕ್ಷಣದ ಸುದ್ದಿ. ಮತ್ತೆ ಭೇಟಿಯಾಗೋಣ ಮುಂದಿನ ಸುದ್ದಿಯ ಜೊತೆಗೆ. ನೋಡ್ತಾ ಇರಿ, ಇದು SAMRAT TV, ಸದಾ ನೊಂದವರೊಂದಿಗೆ.